ನಮಸ್ತೆ, welcome to Moni Krish creation. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನನ್ನ ರೆಗ್ಯುಲರ್ ಕಸ್ಟಮರದ್ದು. ಸೊ ಗ್ರೀನ್ ಸೀರೆ ಇದೆ, ಬ್ಲೌಸ್ ಬಂದುಬಿಟ್ಟು ಮೆರೂನ್ ಕಲರ್ ಇದೆ. ಸೊ ಹಾಗಾಗಿ ಕಾಂಬಿನೇಷನ್ನಲ್ಲಿ ಅವರು ಡಿಸೈನ್ ಮಾಡಲಿಕ್ಕೆ ಹೇಳಿದರು ಬೋಟ್ ನೆಕ್ಕಿಗೆ. ಈ ಥರ ನಾನು ಡಿಸೈನ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಕಲರ್ ಬಬಲ್ಸು. ನಾವು ಯಾವುದೇ ಟೈಲರಿಂಗ್ ಶಾಪಲ್ಲಿ ಕೇಳಿದ್ರು ಕೂಡ ನಮಗೆ ಸಿಗುತ್ತೆ. ಸೊ ಇದನ್ನು ಸ್ಯಾರೆ ಬಟ್ಟೆ ತೊಗೊಂಡ್ಬಿಟ್ಟು ನಾನು ಒಳಗಡೆ ಹಾಕಿ ಒಂದು ಫೋಲ್ಡ್ ಮಾಡಿಬಿಟ್ಟು ದಾರದಲ್ಲಿ ಆರರಿಂದ ಏಳು ಸರಿ ನಾನು ರೋಲ್ ಮಾಡಿಬಿಟ್ಟು ಗಂಟು ಹಾಕಿದ್ದೀನಿ. ಸೊ ಇದೇ ಥರ ಬ್ಲೌಸಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಾನು ರೋಲ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಹಾಕೋ ವೀಡಿಯೋ ನಿಮಗೆ ಶೋ ಆಗಬೇಕು ಅಂತ ಹೇಳಿದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಟಚ್ ಮಾಡಿ. ವಿಡಿಯೋಗೆ ಇಷ್ಟ ಆದರೆ ನೀವು ಒಂದು ಲೈಕ್ ಕೂಡ ಕೊಡಿ. ಓಕೆ ಓಕೆ ಇವಾಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಅಲ್ವಾ, ಸೊ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡೋಣ. ನಮ್ಮ ಊರವ್ರದ್ದೇ ಇದು ಬ್ಲೌಸ್ ಬಂದುಬಿಟ್ಟು, ಅವರು ಪ್ರೆಗ್ನೆನ್ಸಿ ಇದ್ದಾರೆ. ಸೊ ಸೀಮಂತ ಕಾರ್ಯಕ್ಕೆ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದರು. ಸ್ವಲ್ಪ ಚೆನ್ನಾಗೇ ಮಾಡಿ ಅಂತ ಹೇಳಿದ್ರಿಂದ ಈ ಸೀರೆ ಕಾಂಬಿನೇಷನ್ ಇರೋದ್ರಿಂದ ನಾವು ಬೋಟ್ ನೆಕ್ಕಿಗೆ ಈ ಥರ ಡಿಸೈನ್ ಮಾಡಿದ್ವಿ. ಮತ್ತು ಒಂದು ಲೇಸ್ ಹಾಕಿದ್ದೀನಿ ಗೋಲ್ಡು. ಅದು ಬಂದುಬಿಟ್ಟು ಸಿಂಪಲ್ಲಾಗಿ ಸ್ಟೋನು ಮತ್ತು ಮುತ್ತು ಇರೋದ್ರಿಂದ ಈ ಬ್ಲೌಸ್ಗೆ ತುಂಬಾ ಚೆನ್ನಾಗಿ ಲುಕ್ ಕೊಟ್ಟಿದೆ. ಹಾಗಾಗಿ ಸ್ಲೀವ್ಸು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ನಿಮಗೆ ಈ ವಿಡಿಯೋ ಎಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Thank you, thank you so much.